Hi friends, ಇಂದು ವೆರಿ ಇವತ್ತೊಂದು ಆ, ಸ್ವಲ್ಪ ಸೀರಿಯಸ್ ಟಾಪಿಕ್ಕು. ಸಿಜೇರಿಯನ್ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ಆನಂತರ ಸಿಜೇರಿಯನ್ ಪ್ರಮಾಣನ ಯಾಕೆ ಕಡಿಮೆ ಮಾಡಬೇಕು ಅಂತೇಳಿ ಆ, ಸಾಕಷ್ಟು ಚರ್ಚೆಗಳು ನಡೀತಿದೆ. ಸೊ ಇವತ್ತು ನಾನು ಆ, ನನ್ನ ವ್ಯೂಸನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸಿ, ಮೊಟ್ಟ ಮೊದಲನೇದಾಗಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಹೇಳ್ತಿದೆ ಅಂದರೆ, ಇಡೀ ಜಗತ್ತಿನಾದ್ಯಂತ ಓವರ್ ಆಲ್ ಫಿಫ್ಟೀನ್ ಪರ್ಸೆಂಟ್, ಅಂದರೆ ನೂರು ಜನರಲ್ಲಿ ನೂರು ಜನರಿಗೆ ಡೆಲಿವರಿ ಆದರೆ ಅದರಲ್ಲಿ ಹದಿನೈದು ಪರ್ಸೆಂಟ್ವರೆಗೂ ನಾವು ಸಿಜೇರಿಯನ್ ಪ್ರಮಾಣ ಇದ್ದರೆ ಅದು okay, that is acceptable range ಅಂತ ಹೇಳ್ತದೆ. ಬಟ್ ಈಗ ಏನಾಗ್ತಾ ಇದೆ, ಕೆಲವು ಆಸ್ಪತ್ರೆಗಳಲ್ಲಿ ಆ, ಸುಮಾರು ಐವತ್ತು ಪರ್ಸೆಂಟು, ಅರವತ್ತು ಪರ್ಸೆಂಟು, ಹೆಚ್ಚು ಕಡಿಮೆ ಎಂಬತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ವರೆಗೂ ಸಿಜೇರಿಯನ್ ಪ್ರಮಾಣ ಆಗಿದೆ. ಹಾಗಾಗಿ ಇದು ತೀವ್ರ ಆ, ಕಳವಳಕಾರಿ ವಿಷಯ ಅಂತಕ್ಕಂಥ ಎಲ್ಲರ ಜನರಲ್ ಪಬ್ಲಿಕ್ ಒಂದು ಚರ್ಚೆ ನಡೀತಾ ಇದೆ, ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಸೊ let us understand ಯಾಕೆ ಸಿಜೇರಿಯನ್ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ನಾನು ಸಿಜೇರಿಯನ್ ಯಾಕೆ ಬೇಕು, ಇದು ಹೇಗೆ ಬಂತು, ಬೇರೆ ಪ್ರಾಣಿಗಳೆಲ್ಲ Normal delivery ಆಗ್ತದಲ್ಲ, ಮನುಷ್ಯರಿಗೆ ಯಾಕೆ ಸಿಜೇರಿಯನ್ ಅಂತ ತಾವು ಕೇಳ್ಬೋದು. It's very interesting fact. ನಾವು ಮೊದಲು ಆ, ನಮ್ಮ ಪೂರ್ವಜರು ಆ, ಅಂದ್ರೆ ಕೋತಿಗಳಾಗಿ ಬದುಕಿದ್ದಾಗ ನಿಮ್ಗೆಲ್ಲ ಗೊತ್ತಿದ್ದಾಗೆ ನಾವು ನಾಲ್ಕು ಕಾಲಲ್ಲಿ ನಡೀತಾ ಇದ್ವಿ. ಯಾವಾಗ ಮನುಷ್ಯ ಎರಡು ಕಾಲನ್ನೇ ನಡೆಯೋಕ್ ಪ್ರಾರಂಭ ಆದ್ನೋ ಮನುಷ್ಯನ ಪೆಲ್ವಿಸ್ ಏನಿದೆಯಲ್ಲ ಅದರದ್ದು ಶೇಪ್ ಚೇಂಜ್ ಆಯ್ತು. ಓಕೆ, ಸೊ ನಾವು ಎರಡು ಕಾಲಲ್ಲಿ ನಡೆದದಕ್ಕಾಗಿ ಶ್- ಈ ಪೆಲ್ವಿಸ್ನ ಟಿಲ್ಟ್ ಬಂತು. ಸೊ ಇದರಿಂದ ಏನಾಯ್ತು, ಡೆಲಿವರಿ ಆಗ್ತಕ್ಕಂಥ ಪ್ರಮಾಣ, ಅಂದ್ರೆ ಡೆಲಿವರಿ ಆಗ್ಬೇಕಾದ್ರೆ ಮಗು ಮೊದಲು ಕೆಳಗಡೆ ಹೋಗ್ಬೇಕು, ಆನಂತರ ತಿರುಗಬೇಕು, ಆನಂತರ ಹೊರಗಡೆ ಬರಬೇಕು. ಸೊ ಲೇಬರ್ ಮೆಕ್ಯಾನಿಸಮ್ ಚೇಂಜ್ ಆಯ್ತು. ಇದು ಇನ್- ನಿನ್ನೆ ಮೊನ್ನೆ ಆಗಿದ್ದಲ್ಲ, ಇದು ಮಿಲಿಯನ್ ಮಿಲಿಯನ್ ವರ್ಷಗಳ ಹಿಂದೆ ಆಗಿದ್ದು. ಸೊ ಹಾಗಾಗಿ ಏನಾಯ್ತು, ಅಬ್ಸ್ಟ್ರಕ್ಟೆಡ್ ಲೇಬರ್ ಅಂದ್ರೆ ಡೆಲಿವರಿ ಆಗದೇನೆ ಮಗು ಮೇಲೆ ಉಳಿತಕ್ಕಂಥ ಸಾಧ್ಯತೆಗಳು ಮನುಷ್ಯನಲ್ಲಿ ಜಾಸ್ತಿ, ಹ್ಯೂಮನ್ ರೇಸ್. ಸೊ ಸಿಜೇರಿಯನ್ನ ಕಂಡಿಡಿದ ಮೇಲೆ, ಸಿಜೇರಿಯನ್ ಬಂದ ಮೇಲೆ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ, ಎಷ್ಟೋ ಹೆಣ್ಣುಮಕ್ಕಳ ಜೀವ ಉಳಿದಿದೆ. ಇದಕ್ಕೆ ಮೊದಲು ಸಿಜೇರಿಯನ್ ಆಗೋಕ್ಕಿಂತ ಮೊದಲು ತಮಗೆಲ್ಲ ಗೊತ್ತಿದೆ, ಹೆರಿಗೆಯಲ್ಲೇ ಹೆರಿಗೆ ಆಗ್ಲಾರ್ದೆ ಸತ್ತು ಹೋದ್ರು ಅಂತಕ್ಕಂಥ ನಾವು ಎಷ್ಟು ಕಥೆಗಳನ್ನ ಕೇಳಿದ್ವಿ ಮೊದಲು ಕಾಲದಲ್ಲಿ. ಈಗ ಸಿಜೇರಿಯನ್ ಫೆಸಿಲಿಟಿ ಜಾಸ್ತಿ ಆದಮೇಲೆ, ಅಫ್ಕೋರ್ಸ್ ಸಿಜೇರಿಯನ್ ಜಾಸ್ತಿ ಆದಮೇಲೆ ಅದಕ್ಕಾದ ಸಮಸ್ಯೆ ಇರ್ಬೋದು, ಬಟ್ ಎಷ್ಟೋ ಜನರ ಪ್ರಾಣ ಉಳಿದಿದೆ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. Okay, so this is the situation. ಅಂದ್ರೆ ನಾವು ಹ್ಯೂಮನ್ ರೇಸಲ್ಲಿ, ನಾವು ಮಾನವ ಸಂತತಿಯಲ್ಲಿ ಸಿಜೇರಿಯನ್ ಆಗೋ ಸಾಧ್ಯತೆ ಇದ್ದೇ ಇದೆ. ಸೊ ಈಗ ಮಾತಾಡೋಣ, ಇತ್ತೀಚೆಗೆ ಯಾಕೆ ಜಾಸ್ತಿ ಆಗಿದೆ? ಓಕೆ, ಕೇವಲ ಡಾಕ್ಟರ್ ಹಣಕ್ಕಾಗಿ ನಮ್ಮನ್ನು ಹೆದರಿಸಿ ಸಿಜೇರಿಯನ್ ಮಾಡ್ತಾರೆ ಅಂತ ಇದು ಜನರಲ್ ಜನರಲ್ಲಿ ಜನರ ಸಾಮಾನ್ಯ ಜನರಲ್ಲಿ ಇರ್ತಕ್ಕಂಥ ಒಂದು ನಾರ್ಮಲ್ ಪರ್ಸೆಪ್ಷನ್. ಓಕೆ, ಕೆಲವು ಆ, ವಿಷಯಗಳಲ್ಲಿ ಇದ್ದಿದ್ದಿರ್ಬೋದು. ಆ, ಜಗತ್ತಿನಲ್ಲಿ ಎಲ್ಲರೂ ಆ, ಒಳ್ಳೆಯವ್ರಿರಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಕೆಟ್ಟವ್ರಿರಕ್ಕೆ ಸಾಧ್ಯ ಇಲ್ಲ. ವೈದ್ಯರು ಕೂಡ ನಿಮ್ಮಂಗೆ ನಮ್ಮಂಗೆ ಮನುಷ್ಯರು. ಹಾಗಾಗಿ ಕೆಲವು ಆ, ಸಂಸ್ಥೆಗಳಲ್ಲಿ ಈ ತರ ಕೆಲಸ ನಡೆದಿರ್ಬೋದು, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ರಿಯಲ್ ಕಾಸಸ್ ಏನು ಇವತ್ತು ಸಿಜೇರಿಯನ್ ಜಾಸ್ತಿ ಆಗಕ್ಕೆ? ಮೊಟ್ಟ ಮೊದಲನೇದಾಗಿ ನಾವು ಈ ಮೊದಲು ಏನಾಗ್ತಿತ್ತು, ಐದು ಆರು ಏಳು ಡೆಲಿವರಿ ಆಗ್ತಾಯಿದ್ವು, ಮಕ್ಕಳಿರ್ತಿದ್ವು. ಸೊ ಅದರಲ್ಲಿ ಒಂದು ಎರಡು ಡೆಲಿವರಿ ಸಮಯದಲ್ಲಿ ಸತ್ತೋದ್ರೆ ಯಾರು ಅಂದರೆ ಜಾಸ್ತಿ ತಲೆ ಕೆಡಿಸ್ಕೊಂತ ಇರಲಿಲ್ಲ, ಏ ಇರಲಿ ಬಿಡು ಮತ್ತೆ ಡೆ ಮತ್ತೆ ಮಕ್ಕಳಾಗ್ತದೆ ಅಂತೇಳಿ. ಈ ಸಮಯದಲ್ಲಿ ನಾವು ಮಕ್ಕಳನ್ನ ಒಂದು ಅಥವಾ ಎರಡು, ಮಹಾಮಹಾ ಬಹಳಷ್ಟು ಜನ ಕೇವಲ ಎರಡು ಒಂದು ಎರಡು ಅಥವಾ ಮೂರು ಮಕ್ಕಳಿಗೆ ನಾವು ಸೀಮಿತ ಮಾಡ್ಕೊತಿದ್ವಿ. ಹಾಗಾಗಿ ಈ ಸಮಯದಲ್ಲಿ ಡೆಲಿವರಿ ಸಮಯದಲ್ಲಿ ಏನಾದರೂ ಸಮಸ್ಯೆ ಆಗಿ ಆ ಮಗು ಏನಾದರೂ ತೀರ್ಕೊಂತಂದ್ರೆ ಎಷ್ಟು ಪ್ರಮಾಣದಲ್ಲಿ ಮಾನಸಿಕ ನೋವು, ದೈಹಿಕವಾಗಿ ಮಾನಸಿಕವಾಗಿ ಜರ್ಜರಿತರಾಗ್ತದೆ ತಮ್ಗೆ ಗೊತ್ತೇ ಇದೆ. ಈ ಭಯ ಏನಿರ್ತದಲ್ಲ, ಇದು ಸೇಮ್ ಭಯ ವೈದ್ಯರಿಗೂ ಇರ್ತದೆ. ಮಗುಗೆ ಏನಾದರೂ ಆದರೆ ಇದು ಸಮಸ್ಯೆ ಆಗ್ತದೆ, ತಾಯಿ ಮಾನಸಿಕವಾಗಿ ದೈಹಿಕವಾಗಿ ಜರ್ಜರಿತರಾಗ್ತದೆ. ಹಾಗಾಗಿ ಕೆಲವು ಸಂದರ್ಭಗಳಲ್ಲಿ ನಾವು ಬೇಗನೆ ನಿರ್ಧಾರ ಮಾಡ್ತೀವಿ. ಉದಾಹರಣೆಗೆ ಮೆಕೋನಿಯಂ ಅಂತ ಹೇಳ್ತೀವಿ, ಅಂದರೆ ಪಾಪು ಒಳಗಡೆ ಸಂಡಾಸ್ ಮಾಡ್ಕೊಂಡಿರ್ತದೆ, ಉಸ್ ಅಂದರೆ ಪಾಪು ಹುಟ್ಟಿದ ಮೇಲೆ ಉಸಿರಾಡಕ್ಕೆ ತೊಂದರೆ ಆಗ್ಬೋದು. ಸೊ ಇಂಥ ಸಂದರ್ಭಗಳಲ್ಲಿ ಸೊ ಹಾಗಾಗಿ ಮೊಟ್ಟ ಮೊದಲನೇದಾಗಿ ನಾವು ಈ ನಮ್ಮ ಸಂತಾನೋತ್ಪತ್ತಿಯನ್ನು ಕಡಿಮೆ ಮಾಡಿಕೊಂಡು ಇರೋ ಒಂದು ಎರಡು ಮಗು ಚೆನ್ನಾಗಿರ್ಬೇಕು ಅಂತ ಏನು ಆಟಿಟ್ಯೂಡ್ ಇದೆಯಲ್ಲ, this is first reason. ಅಂದರೆ ಈ ಭಯನ ನಾವು ಈ ಹೇಗೆ ಪೇರೆಂಟ್ಸಲ್ಲಿ ಭಯ ಇರ್ತದೋ ಅದೇ ತರ್ತಕ್ಕಂಥ ಕಾಳಜಿ ಮತ್ತು ಭಯ ವೈದ್ಯರಿಗೂ ಇರ್ತದೆ. ನಂಬರ್ ಟು, ನಾವು ಬದಲಾಗಿರ್ತಕ್ಕಂಥ ಲೈಫ್ ಸ್ಟೈಲ್. ಅಂದರೆ ಈಗ ಏನಾಗಿದೆ, ನಾವು ಫಿಸಿಕಲಿ ಆಕ್ಟಿವ್ ಇಲ್ಲ, ನಮಗೆ ಪೇನ್ ಅಂದರೆ ನೋವು ತಡ್ಕೊಳ್ಳೋಂಥ ಶಕ್ತಿ ತೀರಾ ಕಡಿಮೆ ಆಗಿದೆ. ಸೊ ಈಗ ನಾವು ನೋಡಿ ಎಷ್ಟೋ ಜನ ಯಾವುದೇ ಎಕ್ಸರ್ಸೈಸೇ ಮಾಡಲ್ಲ, ತಾವು ಡೈರೆಕ್ಟಾಗಿ ಆದರೆ I mean walking ಆಗಲಿ, I mean cycling ಆಗಲಿ, ಸ್ವಿಮ್ಮಿಂಗ್ ಆಗಲಿ, ತಾವು ಸರಿಯಾಗಿ ವ್ಯಾಯಾಮ ಮಾಡ್ತಾ ಇದ್ರೆ ತಮಗೆ ಪೇನ್ ಟಾಲರೆನ್ಸ್ ಕೂಡ ಚೆನ್ನಾಗಿರ್ತದೆ. ಆನಂತರ ನಾವು ನಮ್ಮ ಮಕ್ಕಳನ್ನ ಬೆಳೆಸ್ತಿರ್ತಕ್ಕಂಥ ರೀತಿ, ಅವರಿಗೆ ಯಾವುದೇ ರೀತಿಯ ಕಷ್ಟಗಳು ಗೊತ್ತಾಗಬಾರ್ದು, ತುಂಬ ಸುಖವಾಗಿ ಬೆಳಿಬೇಕು ಅಂದರೆ ಸೊ ಹಾಗಾಗಿ ಅವರಿಗೆ ನೋವು ತಡ್ಕೊಳ್ಳೋ ಶಕ್ತಿ ಮಾನಸಿಕವಾಗಿ ಇರೋದಿಲ್ಲ, ಆನಂತರ ದೈಹಿಕವಾಗಿ ಕೂಡ ಇರೋದಿಲ್ಲ. ಸೊ ಹಾಗಾಗಿ ತಾವು ಅಟ್ಲೀಸ್ಟ್ ವ್ಯಾಯಾಮ ಮಾಡ್ತಾ ಇದ್ರೆ, ಪ್ರಾಣಾಯಾಮ ಮಾಡ್ತಾ ಇದ್ರೆ ತಮ್ಮ ನೋವಿನ ತ ನೋವು ತಡ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ಸೊ ಹಾಗಾಗಿ ಏನಾಗ್ತಾರೆ, ಎಷ್ಟೋ ಜನ ಬಂದು <clears throat> ನಮಗೆ ನೋವು ತಡ್ಕೊಳಕ್ ಆಗೋದಿಲ್ಲ, ದಯವಿಟ್ಟು ತಾವು ಸಿಸೇರಿಯನ್ ಮಾಡಿ ಅಂತ ಎಷ್ಟೋ ಜನ ಬರ್ತಾರೆ. ನನ್ನ ಪ್ರಾಕ್ಟೀಸಲ್ಲಿ ಕೂಡ ದಿನನಿತ್ಯ ನಡೀತಕ್ಕಂಥ ಕೆಲಸ ಇದು. ಸೊ ನಾನು ಅವ್ರನ್ನ ಬ್ಲೇಮ್ ಮಾಡ್ತಾ ಇಲ್ಲ, ಬಟ್ ಇದು ಅವ್ರ ಚಾಯ್ಸ್ ಆಗಿರ್ಬೋದು. ಬಟ್ ನಾವು ಸಿಸೇರಿಯನ್ ಪ್ರಮಾಣ ಜಾಸ್ತಿ ಆಗಿ ಇದು ಕೂಡ ತುಂಬ ಮುಖ್ಯ. ಆನಂತರ ಥರ್ಡ್, ಈ ಮೊದಲು ಸಿಸೇರಿಯನ್ ಆಗಿದ್ರೆ ಈ ಪ್ರೆಗ್ನೆನ್ಸಿಯಲ್ಲಿ ಸಿಸೇರಿಯನ್ ಆಗೋ ಸಾಧ್ಯತೆ ಜಾಸ್ತಿ ಆಗ್ತದೆ. ಸೊ ವಿ ಬ್ಯಾಕ್ ಅಂತ ಮಾಡ್ತೀವಿ, ಅಂದರೆ ವೆಜೈನಲ್ ಬರ್ತ್ ಆಫ್ಟರ್ ಡೆಲಿವರಿ ಅಂತ. ಇದು ಕೆಲ ಸಂಸ್ಥೆಗಳಲ್ಲಿ ಎಲ್ಲಿ ಅನಸ್ಥೆಟಿಸ್ಟು, ಪೀಡಿಯಾಟ್ರಿಷನ್ನು ಮತ್ತು ಗೈನಕಾಲಜಿಸ್ಟು ಎಲ್ಲಿ ಎಲ್ಲರೂ ಒಂದೇ ಕಡೆ ಒಂದೇ ರೂಫಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಅವ್ರು ಅವೈಲೇಬಲ್ ಇರ್ತಾರೋ ಅಂಥ ಸಂದರ್ಭಗಳಲ್ಲಿ ಮಾತ್ರ ನಾವು ವಿ ಬ್ಯಾಕ್ ಮಾಡೋಕ್ಕೆ ಸಾಧ್ಯ. ನಾನು ವಿ ಬ್ಯಾಕ್ ಬಗ್ಗೆ ಇನ್ನೂ ಒಂದು ನಾನು ವಿಡಿಯೋ ಮಾಡ್ತೇನೆ. So this is third reason, ಅಂದರೆ ಈಗಾಗಲೇ ಸಿಸೇರಿಯನ್ ಆಗಿದ್ರೆ ಮತ್ತೆ ಸಿಸೇರಿಯನ್ ಆಗ್ತಕ್ಕಂಥ ಪ್ರಮಾಣ ಜಾಸ್ತಿ ಆಗ್ತದೆ. Then fourth, which is very very important, ತಮ್ಮ ಫೆಸಿಲಿಟಿ, ಅಂದರೆ ತಮ್ಮ ಆಸ್ಪತ್ರೆಯಲ್ಲಿ ಇವತ್ತು ಇವತ್ತು ಇಮಿಡಿಯೇಟ್ಲಿ ಸಿಜೇರಿಯನ್ ಆಗ್ತಕ್ಕಂಥ ಫೆಸಿಲಿಟಿ ಜಾಸ್ತಿ, ಅಂದ್ರೆ ತಮಗೆ ಇಮಿಡಿಯೇಟ್ಲಿ ಸಿಜೇರಿಯನ್ ಮಾಡ್ತಕ್ಕಂಥ ಫೆಸಿಲಿಟಿ ಇದ್ರೆ ಆ ಆಸ್ಪತ್ರೆಗಳಲ್ಲಿ ಸಿಜೇರಿಯನ್ ಆಗೋ ಪ್ರಮಾಣ ಕಡಿಮೆ. ಯಾಕೆ ಸರ್ಪ್ರೈಸ್ ಆಗ್ತಿದೆ ಯಾಕಂತ ಹೇಳ್ತೀನಿ ನಾನು. ಬಹಳಷ್ಟು ನರ್ಸಿಂಗ್ ಹೋಮ್ಗಳಲ್ಲಿ ಅನಸ್ಥೆಟಿಸ್ಟ್ ಆಗಲಿ, ಪೀಡಿಯಾಟ್ರಿಷಿಯನ್ ಆಗಲಿ ಆನ್ ಕಾಲ್ ಇರ್ತಾರೆ. ಅಂದ್ರೆ ಅವರು ಫೋನ್ ಮಾಡಿದ್ಮೇಲೆ ಒಂದು ಗಂಟೆನೋ ಎರಡು ಗಂಟೆನೋ ಬಿಟ್ಟು ಬರ್ತಾರೆ. ಸೊ ಅಂಥ ಸಂದರ್ಭಗಳಲ್ಲಿ ಏನಾಗ್ತದೆ, ಓ ಇಲ್ಲ ಇದು ನಾರ್ಮಲ್ ಹೆರಿಗೆ ಆಗೋ ಸಾಧ್ಯತೆ ಕಡಿಮೆ ಇದೆ, ಸೊ ಇದನ್ನ ಮೊದಲೇ ಸಿಜೇರಿಯನ್ ಮಾಡಿಬಿಡೋಣ, ಯಾಕಂದ್ರೆ ರಾತ್ರಿ ಆದ್ಮೇಲೆ ಅನಸ್ಥೆಟಿಸ್ಟ್ ಸಿಗ್ಲಿಕ್ಕಿಲ್ಲ, ರಾತ್ರಿ ಪೀಡಿಯಾಟ್ರಿಷಿಯನ್ ಸಿಗ್ಲಿಕ್ಕಿಲ್ಲ ಅಂತ. ಅಂಥ ಸಂದರ್ಭಗಳಲ್ಲಿ ಸಿಜೇರಿಯನ್ ಆಗೋ ಪ್ರಮಾಣ ಜಾಸ್ತಿ ಇರುತ್ತೆ. ವೇರಾಸ್ ಆಸ್ಪತ್ರೆಗಳಲ್ಲಿ ಎಲ್ಲಿ ಅನಸ್ಥೆಟಿಸ್ಟು, gynecologist twenty four into seven available ಇರ್ತಾರೋ, ಪೀಡಿಯಾಟ್ರಿಷಿಯನ್ ಯಾವಾಗಲೂ ಅವೈಲೇಬಲ್ ಇರ್ತಾರೋ, ಅಂಥದ್ರಲ್ಲಿ ಏನಾಗ್ತದೆ, ಇಲ್ಲ ಎರಡು ಗಂಟೆ ಆದಮೇಲೆ ನಾವು ಪ್ರಯತ್ನ ನೋಡೋಣ, ನಾರ್ಮಲ್ ಆಗಲಿಲ್ಲ ಅಂದ್ರೆ ಆವಾಗ ಸಿಜೇರಿಯನ್ ಮಾಡೋಣ. So middle of the night ಹನ್ನೆರಡು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ತೊಂದರೆ ಇಲ್ಲ ನಮಗೆ, ಯಾವಾಗಲೂ ನಮಗೆ ವೈದ್ಯರು ಅವೈಲೇಬಲ್ ಇರ್ತಾರೆ ಅಂದರೆ ಅಲ್ಲಿ Normal delivery ಆಗೋ ಚಾನ್ಸ್ ಇರ್ತದೆ. ಸೊ ಹಾಗಾಗಿ ನೀವು ಆ, ಕೇವಲ ವೈದ್ಯರ ಹಣದ ಆಸೆಯಿಂದನೇ ಸಿಜೇರಿಯನ್ ಪ್ರಮಾಣ ಜಾಸ್ತಿ ಆಗ್ತಾ ಇದೆ ಆ, ಅಂತ ಅನ್ನೋದು ಆ, ಕಲ್ಪನೆ ಬಿಡಿ. Then another fifth reason ಹೇಳ್ತೇನೆ, which is very interesting. ಈ ನಡುವೆ ನಮ್ಮಲ್ಲಿ ಬೊಜ್ಜುತನ ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಒಬಿಸಿಟಿ ಜಾಸ್ತಿ ಆಗ್ತಾ ಇದೆ, ಪಿ ಸಿ ಒ ಡಿ ಪ್ರಮಾಣ ಜಾಸ್ತಿ ಆಗ್ತದೆ. ಅದರಿಂದ ಏನಾಗ್ತದೆ ಗೊತ್ತಾ, ತಾವು ಒಬೀಸಿದ್ರೆ ತಮ್ಮಲ್ಲಿ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಪಾಪು ಕೂಡ ದಪ್ಪ ಇರ್ತದೆ, ದೊಡ್ಡದಿರ್ತದೆ, ಹೊರಗಡೆ ಬರೋಕ್ಕಾಗೋದಿಲ್ಲ. ಆನಂತರ ಡೆಲಿವರಿ ಸಮಯದಲ್ಲಿ ತಮ್ಮ ಪ್ಯಾಡ್ ಆಫ್ ಫ್ಯಾಟ್ ಇರ್ತದಲ್ಲ, ತೊಡೆಗಳ ಮಧ್ಯದಲ್ಲಿ ಇರ್ತಕ್ಕಂಥ ಫ್ಯಾಟ್ ಜಾಸ್ತಿ ಆದ್ರೆ ಅದು ಸಹಿತ Normal delivery ಆಗಕ್ಕೆ ಸಮಸ್ಯೆ ಆಗ್ತದೆ. ಹಾಗಾಗಿ ತಾವು ಮೊದಲೇ ವೆಯ್ಟ್ ಲಾಸ್ ಮಾಡ್ಕೊಂಡು ಎಕ್ಸರ್ಸೈಸ್ ಮಾಡಿ ತಮಗೆ ಪೇನ್ ಟಾಲರೆನ್ಸ್ ಜಾಸ್ತಿ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಅಂದ್ರೆ ವಜೈನಲ್ ಡೆಲಿವರಿ ಅಂದ್ರೆ Normal delivery ಆಗಂತ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ಸೊ ಇನ್ನು ಆ, ಈ ಮೊದಲು ನಾನೊಂದು ವಿಡಿಯೋ ಕೂಡ ಮಾಡಿದ್ದೆ, ನಾರ್ಮಲ್ ಡೆಲಿವರಿಗೆ ನಾವು ಹೇಗೆ ಆ, ತಯಾರಿ ಮಾಡ್ಕೋಬೇಕಂತ. ಆ ವಿಡಿಯೋ ಕೂಡ ಹೇಳ್ರಿ, ಬಟ್ ಒಂದೇ ನಿಮಿಷದಲ್ಲಿ ಅದರ ಸಮರಿ ಹೇಳ್ಬಿಡ್ತೇನೆ. ಮೋಸ್ಟ್ ಇಂಪಾರ್ಟೆಂಟ್, ತಾವು ಎಕ್ಸರ್ಸೈಸ್ ಮಾಡಿ. ನಂಬರ್ ಟೂ, ಪ್ರಾಣಾಯಾಮ ಮಾಡಿ. ಮೂರನೇದು ಪೇನ್ ಟಾಲರೆನ್ಸ್ ಬೆಳೆಸ್ಕೊಳ್ಳೋಕೆ ಅಗೇನ್ ಎಕ್ಸರ್ಸೈಸ್ ಅಂಡ್ ಪ್ರಾಣಾಯಾಮ. ಆನಂತರ ಎಪಿಡ್ಯೂರಲ್ ಅನಲ್ಜೀಸಿಯಾ, ನೋವಿನ ಸಲುವಾಗಿ ಸಿಸೇರಿಯನ್ ಮಾಡಿಸ್ಕೊಳ್ಳಾರ್ದೇನೆ ನೋವು ಬೇ ಆ, ತಮಗೆ ತಡ್ಕೊಳಕ್ ಆಗದೆ ಇದ್ರೆ ತಾವು ಎಪಿಡ್ಯೂರಲ್ ಅನಲ್ಜೀಸಿಯಾನ ತಗೋಬಹುದು. ಈ ಮೊದಲು ಅದ್ರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೇನೆ, ನೋವು ರಹಿತ ಹೆರಿಗೆ ಅಂದ್ರೆ ಏನಂತ, ತಾವು ಆ ವಿಡಿಯೋನ ಸಹಿತ ನೋಡ್ಬೋದು. ತಮಗೆ ಇನ್ನೂ ಏನಾದರೂ ಸಮಸ್ಯೆಗಳಿದ್ರೆ ಆ, ದಯವಿಟ್ಟು ತಾವು ಚಾಟ್ ಬಾಕ್ಸಲ್ಲಿ ಕೇಳಿ, ನಾನು ಉತ್ತರ ಹೇಳಕ್ಕೆ ಇಷ್ಟಪಡ್ತೀನಿ. Thank you.